ಬಹುಶಃ ಇದರಿಂದ ನಮಗೆ ಭಾಳಷ್ಟು ಪಂಚಾಯತಿ ಅಭಿವೃದ್ಧಿ ಮಾಡಲಿಕ್ಕೆ ಹಿನ್ನಡೆ ಆಯಿತು. ಇವತ್ತು ನಾನು ಈ ಪಂಚಾಯಿತಿಯಲ್ಲಿ ಅದು ಅಧಿಕ ಸಮೃದ್ಧಿ ಮಾಡಬೇಕು ಅಂತೇಳಿ ಪಣ ತೊಟ್ಟು ಇವತ್ತು ಕಾರಳ್ಳಿಯಿಂದ ಯಲಬುರ್ಗಿ ಏನು ನ್ಯಾಷನಲ್ ಹೈವೇ ಅವರು ರಸ್ತೆಯನ್ನು ಹಾಳು ಮಾಡಿದ್ರು, ಅದಕ್ಕೆ ಇವತ್ತು ಹಣ ಮಂಜೂರು ಮಾಡಿದ್ದೇನೆ, ಟೆಂಡರ್ಗೆ ಹೋಗಿದೆ. ಎರಡನೇದಾಗಿ ಪಂಚಾಯತಿ ಕಟ್ಟಡ ಕಟ್ಟಬೇಕು ಅಂತೇಳಿ ದಾನಿಗಳು ಜಾಗ ಕೊಟ್ಟಿದ್ರು. ಇವತ್ತು ನಲವತ್ತು ಲಕ್ಷ ರೂಪಾಯಿ ಮಂಜೂರು ಮಾಡಿದ್ದೇನೆ. ಆ ಕಟ್ಟಡ ಪ್ರಾರಂಭ ಮಾಡಿ ಎಂಟು ತಿಂಗಳಲ್ಲಿ ಕಟ್ಟಡ ಕೆಲಸವನ್ನು ಮುಗಿಸಿ ಈ ಅಧ್ಯಕ್ಷರು ಅದನ್ನು ಉದ್ಘಾಟನೆ ಮಾಡಬೇಕು. ಅದರೊಟ್ಟಿಗೆ ಇವತ್ತು ಈಗ ಈ ಪಂಚಾಯತ್ ವ್ಯಾಪ್ತಿಯಲ್ಲಿ ಅನೇಕ ಗ್ರಾಮಗಳು ನಾನು ಮಾತು ಕೊಟ್ಟಿದ್ದೆ. ನಮ್ಮ ಜನಗುಟ್ಟೆ ರಸ್ತೆ, ಅದಕ್ಕೆ ಇವತ್ತು ಮೂವತ್ತು ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿದ್ದೇನೆ. ಎಲ್ಲೆಲ್ಲಿ ಸಿಮೆಂಟ್ ರಸ್ತೆಗಳು ಬಾಕಿ ಇತ್ತು ಇವತ್ತು ಸಂಪೂರ್ಣವಾಗಿ ಮಂಜೂರು ಮಾಡಿದ್ದೇನೆ. ಅದರೊಟ್ಟಿಗೆ ಯಲಬುರ್ಗಿಯಿಂದ ನೆನ್ನಳ್ಳಿ ಐತನಹಳ್ಳಿ ಹೋಗ್ತಕ್ಕಂಥ ರಸ್ತೆಗೆ ಇವತ್ತು ಅರವತ್ತೈದು ಲಕ್ಷ ರೂಪಾಯಿಗಳನ್ನು. ಬಹುಶಃ ಇದರಿಂದ ನಮಗೆ ಭಾಳಷ್ಟು ಪಂಚಾಯತಿ ಅಭಿವೃದ್ಧಿ ಮಾಡಲಿಕ್ಕೆ ಹಿನ್ನಡೆ ಆಯಿತು. ಇವತ್ತು ನಾನು ಈ ಪಂಚಾಯಿತಿಯಲ್ಲಿ ಅದು ಅಧಿಕ ಸಮೃದ್ಧಿ ಮಾಡಬೇಕು ಅಂತೇಳಿ ಪಣ ತೊಟ್ಟು ಇವತ್ತು ಕಾರಳ್ಳಿಯಿಂದ ಯಲಬುರ್ಗಿ ಏನು ನ್ಯಾಷನಲ್ ಹೈವೇ ಅವರು ರಸ್ತೆಯನ್ನು ಹಾಳು ಮಾಡಿದ್ರು, ಅದಕ್ಕೆ ಇವತ್ತು ಹಣ ಮಂಜೂರು ಮಾಡಿದ್ದೇನೆ, ಟೆಂಡರ್ಗೆ ಹೋಗಿದೆ. ಎರಡನೇದಾಗಿ ಪಂಚಾಯತಿ ಕಟ್ಟಡ ಕಟ್ಟಬೇಕು ಅಂತೇಳಿ ದಾನಿಗಳು ಜಾಗ ಕೊಟ್ಟಿದ್ರು. ಇವತ್ತು ನಲವತ್ತು ಲಕ್ಷ ರೂಪಾಯಿ ಮಂಜೂರು ಮಾಡಿದ್ದೇನೆ. ಆ ಕಟ್ಟಡ ಪ್ರಾರಂಭ ಮಾಡಿ ಎಂಟು ತಿಂಗಳಲ್ಲಿ ಕಟ್ಟಡ ಕೆಲಸವನ್ನು ಮುಗಿಸಿ ಈ ಅಧ್ಯಕ್ಷರು ಅದನ್ನು ಉದ್ಘಾಟನೆ ಮಾಡಬೇಕು. ಅದರೊಟ್ಟಿಗೆ ಇವತ್ತು ಈಗ ಈ ಪಂಚಾಯತ್ ವ್ಯಾಪ್ತಿಯಲ್ಲಿ ಅನೇಕ ಗ್ರಾಮಗಳು ನಾನು ಮಾತು ಕೊಟ್ಟಿದ್ದೆ. ನಮ್ಮ ಜನಗುಟ್ಟೆ ರಸ್ತೆ, ಅದಕ್ಕೆ ಇವತ್ತು ಮೂವತ್ತು ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿದ್ದೇನೆ. ಎಲ್ಲೆಲ್ಲಿ ಸಿಮೆಂಟ್ ರಸ್ತೆಗಳು ಬಾಕಿ ಇತ್ತು ಇವತ್ತು ಸಂಪೂರ್ಣವಾಗಿ ಮಂಜೂರು ಮಾಡಿದ್ದೇನೆ. ಅದರೊಟ್ಟಿಗೆ ಯಲಬುರ್ಗಿಯಿಂದ ನೆನ್ನಳ್ಳಿ ಐತನಹಳ್ಳಿ ಹೋಗ್ತಕ್ಕಂಥ ರಸ್ತೆಗೆ ಇವತ್ತು ಅರವತ್ತೈದು ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿ ಅದು ಟೆಂಡರ್ಗೆ ಹೋಗಿದೆ. ಯಾಕಂದರೆ ಈ ಕಸಬಾ ಭಾಗದಲ್ಲಿ ನಾನೇ ಹೋದೆ ಯಲಬುರ್ಗಿಗೆ, ಆನಂದ ಆಗೋಯ್ತು. ಯಾಕಂದರೆ ನಮ್ಮ ರಸ್ತೆ ಅಲ್ಲ, ಅಂದರೆ ಹಾಳು ಮಾಡಿದ್ದು ನ್ಯಾಷನಲ್ ಹೈವೇ ಅವರು, ಎಕ್ಸ್ಪೈ ಅವರು ನ್ಯಾಷನಲ್ ಅವರು ಕಾಂಟ್ರಾಕ್ಟ್ ಏನಪ್ಪ ಅಂದರೆ ಅವರೇ ರಸ್ತೆ ಮಾಡಿಕೊಡ್ಬೇಕು ಅಂತ, ಅದಕ್ಕಾದ್ವಿ ಅಷ್ಟೇ. ಬಟ್ ಇವತ್ತು ರಸ್ತೆಯನ್ನು ಅವ್ರು ಮಾಡ್ತಾರೋ ಬಿಡ್ತಾರೋ ನನ್ನ ಕರ್ತವ್ಯ ಮಾಡಲೇಬೇಕು. ಹಾಗೆಯೇ ನೆರ್ನಳ್ಳಿಯಿಂದ ಐತಾಂಡಳ್ಳಿ, ಐತಾಂಡಳ್ಳಿಯಿಂದ ಚಲಗಾನಹಳ್ಳಿ, ಚಲಗಾನಹಳ್ಳಿಯಿಂದ ಮತ್ತು ನಾಯಕರು ಸೇರ್ತಕ್ಕಂಥ ರಸ್ತೆ ಕೂಡ ಇವತ್ತು ಒಂದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿಗಳು. ಮೊದಲನೇ ಪೈಸಲ್ಲಿ ಎಂಬತ್ತು ಲಕ್ಷ, ಈಗ ಎಪ್ಪತ್ತೈದು ಲಕ್ಷ. ಹಾಗೆಯೇ ಆ ಆ ರಸ್ತೆಯಿಂದ ಹಾಲ್ಗನಹಳ್ಳಿಗೆ ಇಪ್ಪತ್ತೈದು ಲಕ್ಷ. ಇವೆಲ್ಲವನ್ನು ಕೂಡ ಈ ಒಟ್ಟಾರೆ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ ಇವೆಲ್ಲ ಒಂದಕ್ಕೊಂದು ಸಂಪರ್ಕ. ಈ ಕಾರಳಿಗೆ ಬರಬೇಕಾದ್ರೆ, ಬಂಗಾರಪೇಟೆ ಬರಬೇಕಾದ್ರೆ ಬಹಳಷ್ಟು ಜನ ಈ ರಸ್ತೆಗೆ ಮುಖಾಂತರ ಬರಬೇಕು. ಒಂದು ಇವತ್ತು ಈ ಕಾರಳ್ಳಿ ಮುಖ್ಯ ರಸ್ತೆ, ದುರ್ದೈವ ಮುರುಳಿ ಮುರಳಿ ಮಹಾನುಭಾವ ಟೆಂಡರ್ ಹಾಕಿ ಕೆಲಸ ಮಾಡಲಿಲ್ಲ. ಎರಡನೇ ಏನು ಅಂದರೆ ಇವತ್ತು ಪೊಲೀಸ್ ಅಧಿಕಾರಿಗಳು ಈ ಪಂಚಾಯಿತಿ ಮುಖವನ್ನು ಗಮನಿಸ್ತಾ ಇದ್ದೀವಿ. ಇವತ್ತು ಆ ನಮ್ಮ ಕಾಮಾಂಡಳ್ಳಿ ಆ ಭಾಗದ ಕೆರೆಗಳಲ್ಲಿ ಮಣ್ಣನ್ನು ತುಂಬಿಕೊಂಡು ಇವತ್ತು ಕೇರಳಕ್ಕೆ ಸಾಗಿಸ್ತಾ ಇದ್ದಾರೆ. ಒಂದು ರಾತ್ರಿಗೆ ಸುಮಾರು ನಲವತ್ತೈವತ್ತು ಟನ್ ಹಾಕೊಳ್ಳ ಲಾರಿ, ಹತ್ತರ ಲಾರಿ ಬರ್ತದೆ. ಈ ರಸ್ತೆ ಕೀಳಲಿಕ್ಕೆ ಕಾರಣ ನಮ್ಮ ರೈತ ಟ್ರ್ಯಾಕ್ಟರ್ಗಳಲ್ಲ. ದಿನ ಬೆಳಗಾದ್ರೆ ಏನು ಹೊಡಿತಾ ಇದ್ದಾರೆ ಇವತ್ತು ಈ ಬರಳು ಈ ಮಣ್ಣು ಕೇರಳಕ್ಕೆ. ಈ ಮಣ್ಣು ಲಾರಿಗಳಿಗೆ ನಮ್ಮ ರೈತರು ಆ ಮಣ್ಣಿಗೆ ಹಣ ಕೊಟ್ಟು ಆಸೆ ಪಟ್ಟು ನೀವು ಲಾರಿಗಳನ್ನು ಬಿಡ್ತಾ ಇದ್ದೀರಿ. ಇವತ್ತು ನಲವತ್ತೈವತ್ತು ಟನ್ ಲಾರಿಗಳು ಹೋದರೆ ನಮ್ಮ ರಸ್ತೆ ಸಂಪೂರ್ಣ ಹಾಳಾಗ್ತಾ ಇದೆ. ಇವತ್ತು ನಾನು ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಸ್ಥಳೀಯ ಮುಖಂಡರಿಗೆ ಮನವಿ ಮಾಡ್ತೇನೆ, ದಯಮಾಡಿ ಅಂತ ಹೆವಿ ಲೋಡ್ ಬರ್ತಕ್ಕ ಲಾರಿಗಳಿಗೆ ಅವಕಾಶ ಕೊಡಬೇಡಿ. ಕೊಟ್ಟರೆ ನಿಮ್ಮ ರೋಡೆ ಹಾಳಾಗೋಗ್ತಕ್ಕಂಥ, ಅದನ್ನು ಕಡಿವಾಣ ಹಾಕಬೇಕು. ಈ ಪಂಚಾಯತಿ ನಾನು ಸಂಪೂರ್ಣ ಸಹಕಾರ ಕೊಡ್ತೇನೆ. ಏನೇನಿದೆ ಯಲಬುರ್ಗಿ ಆಗ್ಬೋದು.